ಒಬ್ಬ ಕದೀಮ ಹೋಗಿ ಇನ್ನೊಬ್ಬ ಕದೀಮ ಬರ್ತಾನೆ, ಒಬ್ಬ ಜನದ್ರೋಹಿ ಹೋಗಿ ಇನ್ನೊಬ್ಬ ಜನದ್ರೋಹಿ ಬರ್ತಾನೆ. ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿನೇ ಇವತ್ತು ಚುನಾವಣೆಗಳು ರಾಜಕಾರಣಗಳು ಹೇಗಾಗಿದೆ ಅಂದ್ರೆ ಆಟಗಾರರು ಬದಲಾಗ್ತಾ ಇದ್ದಾರೆ, ಆಟದ ನಿಯಮಗಳು ಬದಲಾಗ್ತಾ ಇಲ್ಲ. ಯಡಿಯೂರಪ್ಪ ಪರಮಭ್ರಷ್ಟ ಯಡಿಯೂರಪ್ಪ, ಆ ಯಡಿಯೂರಪ್ಪನವ್ರ ಹೆಸರು ಅವ್ರ ಮಕ್ಕಳೇ ಸೈನ್ ಮಾಡ್ತಾ ಇದ್ರು ಅಕ್ರಮಗಳಿಗೆ. ಅವರ ಬದಲಿಗೆ ಬಂದಂತ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ, ಅವರ ಪರವಾಗಿ ಅವ್ರ ಮಗ ಬಾಂಬೆನಲ್ಲಿ ಕೂತ್ಕೊಂಡು ಇಲ್ಲಿ ವ್ಯವಹಾರಗಳನ್ನ ಮಾಡ್ತಾ ಇದ್ರು ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಅವ್ರ ಜಾಗಕ್ಕೆ ಬಂದಂತ ಸಿದ್ದರಾಮಯ್ಯನಿಗೆ ಮಗ ಸೀಟ್ ಕೊಟ್ಟ ಅಂತೇಳಿ ಇವತ್ತು ಮಗನನ್ನ ಏನು ಸಮಾಜವಾದಿ ನನ್ಗೆ ಚುನಾವಣೆ 2013ರಲ್ಲಿ ನೀವು ಮೈಸೂರಿನ ಮಾಧ್ಯಮ ಮಿತ್ರರು ತಿಳ್ಕೊಳ್ಬೇಕು, 2013ರಲ್ಲಿ ಸಿದ್ದರಾಮಯ್ಯ ಕೊಟ್ಟಂತಹ ಹೇಳಿಕೆ ಏನು? ಇದು ನನ್ನ ಕೊನೆಯ ಚುನಾವಣೆ. 2018ಕ್ಕೂ ಕೊನೆ ಚುನಾವಣೆ ಆಗಲಿಲ್ಲ, 2023ಕ್ಕೂ ಕೊನೆ ಚುನಾವಣೆ ಆಗಲಿಲ್ಲ. ಅದ್ರ ಮಧ್ಯದಲ್ಲಿ ಮಗನಿಗೆ ಯಾವುದೋ ಇನ್ನೆಲ್ಲೋ ಹೋಗಿ ಆಗ ಆತ ಮುಖ್ಯಮಂತ್ರಿ ಆಗಿದ್ದಾಗಲೇ ಅವಮಾನ ಆಯ್ತು ಚಾಮುಂಡೇಶ್ವರಲ್ಲಿ, ಈ ಸಲಕ್ಕೆ ಆಗ್ಬಾರ್ದು ಅಂತೇಳಿ ಮಗನ್ನ ಖಾಲಿ ಮಾಡಿಸಿ ವರುಣಾದಲ್ಲಿ ನಿಲ್ಲಿಸಿ ಮಗನ್ನ ತಗೊಂಡು ಬಂದು ಇವಾಗ MLC ಮಾಡಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಜಾಗಕ್ಕೆ ಇನ್ನೊಬ್ಬ ಅಯೋಗ್ಯ ಬರ್ತಾನೆ. ಯಾವ ಅಯೋಗ್ಯ ಗೊತ್ತಿಲ್ಲ ನಮಗೆ, ಬರ್ಬೋದು. ಯಾಕಂದ್ರೆ ಇದೆಲ್ಲ ಯಾವುದು ಶಾಶ್ವತ ಅಲ್ವಲ್ಲ, ಬರಬಹುದು, ಏನೂ ಬದಲಾಗಲ್ಲ. ಜನ ಎಲ್ಲಿ ತನಕ ಹಣಕ್ಕೆ ಹೆಂಡಕ್ಕೆ ಜಾತಿನ ನೋಡ್ಕೊಂಡು ಪರ್ಯಾಯವನ್ನ ಬೆಂಬಲಿಸದೆ ಈ ಪರಮಭ್ರಷ್ಟ JDS Congress BJP ಜೊತೆ ನಿಲ್ತಾ ಇರ್ತಾರೋ, ಅವ್ರಿಗೆ ಬೆಂಬಲಿಸ್ತಾರೋ ಅಲ್ಲಿ ತನಕ ಮುಖ್ಯಮಂತ್ರಿ ಹೆಸರು ಬದಲಾಗುತ್ತೆ. ಮುಖ್ಯಮಂತ್ರಿ ಕಚೇರಿಯಲ್ಲಿ ಅಥವಾ ಸರ್ಕಾರದಲ್ಲಿ ಆಡಳಿತದಲ್ಲಿ ನಡೆಯುವಂತ ಏನೇನು ಅಯೋಗ್ಯ ಜನವಿರೋಧಿ ಧೋರಣೆಗಳು ಕೆಲಸಗಳಿರುತ್ತೋ ಪಾಲಿಸಿಗಳು ಅವೇ ಕಂಟಿನ್ಯೂ ಆಗುತ್ತೆ.